ಜಿ ರಾಮ್ ಜಿ ಯೋಜನೆಯಿಂದ ಕೂಸಿನ ಮನೆ ಆರೈಕೆದಾರರ ಸಂಬಳಕ್ಕೆ ಕುತ್ತು ಬರ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತಂಕದಲ್ಲಿ ಇದ್ದಾರೆ ಕೂಸಿನ ಮನೆ ಆರೈಕೆದಾರರು. ಈ ಕೂಸಿನ ಮನೆಯನ್ನ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಮಕ್ಕಳ ಆರೈಕೆಗಾಗಿ ಮಾಡಲಾಗಿತ್ತು. ಆದರೆ ಆರೈಕೆದಾರರ ಸಂಬಳಕ್ಕೆ ಕುತ್ತು ಬರ್ತಾ ಇದೆ. ಮನ್ರೇಗಾ ಯೋಜನೆ ಅಡಿಯಲ್ಲಿ ಇಬ್ಬರಿಗೆ ಕೂಸಿನ ಮನೆಯ ಆರೈಕೆಯ ಸಂಬಳ ಬರ್ತಾ ಇತ್ತು. ಇದೀಗ ಕೂಸಿನ ಮನೆಗಳಲ್ಲಿ ಮಕ್ಕಳ ಆರೈಕೆದಾರರ ಸಂಬಳಕ್ಕೆ ಕುತ್ತು ಬರ್ತಾ ಇದೆ. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆ ಕೇಂದ್ರಗಳಲ್ಲಿ ಇಬ್ಬರಿಗೆ ಕೆಲಸ ಸಿಗ್ತಾ ಇತ್ತು. ಇಬ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ನರೇಗಾ ಸಂಬಳವಾಗಿ ಕೂಲಿ ಹಣ ಬರ್ತಾ ಇತ್ತು. ಆದರೆ ಈಗ ಹೊಸ ನಿಬಂಧನೆಗಳ ಅಡಿಯಲ್ಲಿ ಇದು ರದ್ದಾಗತ್ತೆ. ಆಯಾ ಗ್ರಾಮ ಪಂಚಾಯಿತಿಗಳಿಗೆ ಸಂಬಳ ನೀಡೋದಕ್ಕೆ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ಆಂತರಿಕ ಸಂಪನ್ಮೂಲಗಳೇ ಆರೈಕೆದಾರರಿಗೆ ಸಂಬಳ ನೀಡಬೇಕು, ಹೀಗಾಗಿ ನೀವೇ ಕೊಡಿ ಅಂತ ಈಗ ಕೇಂದ್ರ ಹೇಳ್ತಾ ಇದೆ, ಹೊಸ ರೂಲ್ಸ್ಗಳು ಹೇಳ್ತಾ ಇದೆ. ಹೀಗಾಗಿ ಹೊಸ ನಿಯಮದಿಂದಾಗಿ ಕೂಸಿನ ಮನೆಗಳ ಅಸ್ತಿತ್ವಕ್ಕೆ ಧಕ್ಕೆ ಬರ್ತಾ ಇದೆ. ಇನ್ನು ಏನಿದು ಕೂಸಿನ ಮನೆ ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರದ ವ್ಯಾಪ್ತಿಯ ಕೂಸಿನ ಮನೆ ಕೇಂದ್ರಗಳು. ಮನ್ರೇಗಾ ಯೋಜನೆ ಕೂಲಿ ಕಾರ್ಮಿಕ ಮಹಿಳೆಯರ ಮಹಿಳೆಯರಿದ್ದಾರೆ, ಅವರು ಮಕ್ಕಳನ್ನ ಆರೈಕೆ ಮಾಡ್ತಾರೆ. ಯಾವ ರೀತಿ ಮನ್ರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಮಾಡ್ತಾ ಇದ್ರು, ಅದೇ ರೀತಿ ಗ್ರಾಮಗಳಲ್ಲಿ ಇರುವಂತಹ ಮಕ್ಕಳೇನಿದ್ದಾರೆ, ಕೂಸುಗಳೇನಿದ್ದಾವೆ, ಅವರನ್ನ ಆರೈಕೆ ಮಾಡೋದಕ್ಕೆ ಅಂತ ಮನ್ರೇಗಾ ಕೂಲಿ ಕಾರ್ಮಿಕ ಮಹಿಳೆಯರ ಮಹಿಳೆಯರೇನಿದ್ದಾರೆ ಅವರ ಮಕ್ಕಳನ್ನ ಆರೈಕೆ ಮಾಡಲಾಗುತ್ತೆ. ಅಂದ್ರೆ ಕೂಲಿ ಕಾರ್ಮಿಕರ ಮಕ್ಕಳು ಯಾವುದೇ ಅನಾರೋಗ್ಯ ಇಲ್ಲದೆ, ಯಾವುದೇ ರೀತಿಯಾದಂತಹ ಒಂದು ಆರೋಗ್ಯ ಸಮಸ್ಯೆಗಳು ಬಾರದಂತೆ ಅವರನ್ನ ನೋಡ್ಕೊಳ್ಳೋದಕ್ಕೆ, ಪೋಷಕಾಂಶಗಳ ಕೊರತೆಗಳು ಆಗದಂತೆ ನೋಡ್ಕೊಳ್ಳೋದಕ್ಕೆ, ಆರೈಕೆ ಮಾಡೋದಕ್ಕೆ ಅಂತ ಈ ಒಂದು ಕೂ ಕೂಸಿನ ಮನೆಯನ್ನ ಮಾಡಲಾಗಿತ್ತು. ಆರು ತಿಂಗಳಿನಿಂದ ಮೂರು ವರ್ಷದೊಳಗಿನ ಮಕ್ಕಳೇನಿದ್ದಾರೆ ಅವರನ್ನ ಆರೈಕೆ ಮಾಡಲಾಗ್ತಾ ಇತ್ತು. ಯಾವ ರೀತಿ ಅಂಗನವಾಡಿ ಇತ್ತು ಅದೇ ರೀತಿಯಾಗಿ ಮಾಡಲಾಗ್ತಾ ಇತ್ತು. ಆದರೆ ಈಗ ಇದಕ್ಕೆ ಕುತ್ತು ಬರ್ತಾ ಇದೆ. ಹೀಗಾಗಿ ಕೂಸಿನ ಮನೆಯಲ್ಲಿ ಇದ್ದಂತಹ ಏನು ಕಾರ್ಮಿಕರಿದ್ದಾರೆ, ಕೆಲಸಗಾರರಿದ್ದಾರೆ, ಅವರು ಈಗ ಆತಂಕದಲ್ಲಿ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಕೂಲಿ ಕಾರ್ಮಿಕರ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗಬಾರ್ದು, ಕುಪೋಷಣೆಗೆ ಒಳಗಾಗಬಾರ್ದು ಅಂತ ಸ ಈಗ ಕೂಸಿನ ಮನೆಗಳನ್ನ ಆರಂಭ ಮಾಡಲಾಗಿತ್ತು ಅಂಗನವಾಡಿ ರೀತಿಯಲ್ಲಿ. ಆದರೆ ಕೂಸಿನ ಮನೆಯಲ್ಲಿ ಆ ಕೆಲಸ ಮಾಡುವಂತಹ ಕಾರ್ಮಿಕರೇನಿದ್ದಾರೆ ಅವರಿಗೆ ಈಗ ಸ್ಯಾಲ್ರಿ ಸಿಗೋ ಸಿಗೋದಿಲ್ಲ, ಸಂಬಳ ಸಿಗೋದಿಲ್ಲ. ಹೀಗಾಗಿ ಆತಂಕದಲ್ಲಿ ಇದ್ದಾರೆ. ಈ ಯೋಜನೆ ಅಂದ್ರೆ ಜಿ ರಾಮ್ ಜಿ ಯೋಜನೆಯಿಂದ ಯಾವ ರೀತಿ ಆತಂಕಕ್ಕೆ ಒಳಗಾಗಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ನರೇಗಾ ಮತ್ತು ಜಿ ರಾಮ್ ಜಿ ನಡುವೆ ಮಸೂದೆ ಜಾರಿ ಏನಿದೆ ಸಾಕಷ್ಟು ಇಲ್ಲಿ ಅಂತಾರೆ ರಾಜಕೀಯ ಫೈಟ್ ಒಳಗಿಂದೊಳಗೆ ಆರಂಭವಾಗಿದೆ ಮತ್ತು ಈ ಜಿ ರಾಮ್ ಜಿ ವಿರುದ್ಧ ಕಾಂಗ್ರೆಸ್ ಮುಗಿಬಿದ್ದಿದೆ ಮತ್ತು ಇದನ್ನ ವಿರೋಧಿಸಿ ರಾಜ್ಯದಂತಹ ಪ್ರತಿಭಟನೆಗೂ ಸಹ ಇಲ್ಲಿ ಅಂತಾರೆ ಕರೆ ಕೊಟ್ಟಿದೆ. ಆದ್ರೆ ಈ ಒಂದು ಹೊಡೆತ ಯಾವ ಮಟ್ಟಿಗೆ ಅಂತಂದ್ರೆ ಒಂದು ಕೂಸಿನ ಮನೆಗೆ ಒಂದು ಮನೆ ಒಂದು ಕೂಸಿನ ಮನೆ ಆರೈಕೆ ಅಂತೇಳಿ ಒಂದು ವಿಶೇಷವಾದಂತಹ ಒಂದು ಯೋಜನೆ ಇದು. ಈ ಒಂದು ಯೋಜನೆಯಲ್ಲಿ ಮೂರು ತಿಂಗಳಿಂದ ಏನು ಮೂರು ತಿಂಗಳ ಕೂಸು ಏನಿರುತ್ತೆ ಅದು ಇಲ್ಲಿ ಆರು ತಿಂಗಳ ಕೂಸಿಂದ ಹಿಡ್ಕೊಂಡು ಮೂರು ವರ್ಷದ ಮಗುವಿನವರೆಗೂ ಒಂದು ಆರೈಕೆ ಮಾಡಬೇಕು. ಯಾರು ಇವತ್ತು ನರೇಗಾ ಕೂಲಿ ಕಾರ್ಮಿಕರು ಇರ್ತಾರೆ, ಆ ಕೂಲಿ ಕಾರ್ಮಿಕರು ಆ ಒಂದು ಕೂಸಿನ ಮನೆ ಯೋಜನೆಯಲ್ಲಿ ಬಿಟ್ಟು ಅವರನ್ನ ತಮ್ಮ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಅಂತಹ ಏನು ಇಬ್ಬರು ಇಲ್ಲಿ ಅಂತಾರೆ ವಿಶೇಷವಾಗಿ ಆ ಸಂಬಳವನ್ನ ಪಡಿತಾ ಇದ್ರು ಈ ಒಂದು ಕೂಸಿನ ಮನೆ ಯೋಜನೆ ಅಡಿಯಲ್ಲಿ. ಆ ಇಬ್ಬರು ಕೆಲಸ ಏನಂತಾರೆ, ಯಾವ ಮಕ್ಕಳು ಇರ್ತಾರೆ ಆ ಮಕ್ಕಳನ್ನ ಜೋಪಾನ ಮಾಡಬೇಕು, ಮತ್ತೆ ಆ ತಂದೆ ತಾಯಿ ಬಂದಾಗ ಆ ಮಕ್ಕಳನ್ನ ಕೊಡ್ಬೇಕು ಅಂತೇಳಿ ಬೆಳಿಗ್ಗೆ ಹೋಗುವಾಗ ಬಿಟ್ಟು ಹೋಗುದು ಮತ್ತು ಮಧ್ಯಾಹ್ನದವರೆಗೆ ಬಂದಾಗ ಇಲ್ಲಿ ಅಂತಂದ್ರೆ ಆ ಅದನ್ನ ಆ ಮಕ್ಕಳನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಇದಕ್ಕೆ ಮೂಲ ಕಾರಣ ಏನಂತಾರೆ, ಮಕ್ಕಳಿಗೆ ಸರಿಯಾದ ರೀತಿಯಾಗಿ ಒಂದು ಪೌಷ್ಟಿಕಾಹಾರ ದೊರೆಯಬೇಕು. ತಾಯಂದಿರು ಕೆಲಸಕ್ಕೆ ಹೋದಾಗ ಆ ಮಕ್ಕಳಿಗೆ ಇಲ್ಲಿ ಅಂದ್ರೆ ಸರಿಯಾದ ಸಮಯಕ್ಕೆ ಊಟ ಸಿಗುವುದಿಲ್ಲ ಮತ್ತು ಅಷ್ಟೇ ಸಹಿತ ಮಕ್ಕಳನ್ನ ತಾವೇನಾದ್ರೂ ಕೆಲಸಕ್ಕೆ ಹೋಗ್ಬೇಕಾದ್ರೆ, ನರೇಗಾ ಕೆಲಸಕ್ಕೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಜೊತೆಗೆ ಕರೆದುಕೊಂಡು ಹೋಗುವಂತಹ ಪ್ರಸಂಗಗಳಿದ್ವು. ಈ ರೀತಿ ಆಗ್ಬಾರ್ದು ಅಂತೇಳಿ ಸರ್ಕಾರ ಇಲ್ಲಿ ಅಂದ್ರೆ ಒಂದು ಕ ಏನು ಈ ಒಂದು ಮನೆ ಯೋಜನೆಯನ್ನ ತೆಗೆದುಕೊಂಡು ಬಂತು, ಕೂಸಿನ ಮನೆ ಯೋಜನೆ, ಅದು ಆರೈಕೆ ಯೋಜನೆ ಅಂತೇಳಿ. ಆ ಯೋಜನೆ ಏನಿದೆ ಜಿ ರಾಮ್ ಜಿ ಸಂಬಂಧಪಟ್ಟಂಗೆ ಈಗಾಗಲೇ ಆಯಾ ಪಂಚಾಯತ್ಗಳು ಇದಕ್ಕೆ ವಿಶೇಷವಾಗಿ ಸರ್ಕಾರಗಳೇ ಅನುದಾನವನ್ನ ಕೊಡ್ತಿದ್ವು. ಆದ್ರೆ ಈ ಮಸೂದೆ ಬದಲಾವಣೆ ಆದಾಗಿಂದ ಏನು ಜಿ ರಾಮ್ ಜಿ ಯೋಜನೆ ಏನಿದೆ, ಈ ಜಿ ರಾಮ್ ಜಿ ಮಸೂದೆಯಿಂದಾಗಿ ಈ ಈ ಕನಸಿನ ಮನೆ ಆರೈಕೆ ಕನಸಿನ ಮನೆ ಆರೈಕೆದಾರರಿಗೆ ಆಯಾ ಗ್ರಾಮ ಪಂಚಾಯತಿಗಳೇ ಸಂಬಳ ಕೊಡಬೇಕು ಅಂತೇಳಿ, ಹೀಗಾಗಿ ಆ ಹಣವನ್ನ ಹೊಂದಿಸಲು ಗ್ರಾಮ ಪಂಚಾಯತಿಗಳು ಪರದಾಡಬೇಕಾಗಿದೆ. ಹೀಗಾಗಿ ಆ ಏನು ಇಬ್ಬರ ಏನು ಸಂಬಳ ಏನಿದೆ, ಇಬ್ಬರಿಗೆ ಏನು ಕೆಲಸ ಕೊಡ್ತಿದ್ರು ಆ ಸಂ ಇಬ್ಬರನ್ನೂ ಸಹ ಇಲ್ಲಿದ್ರೆ ಕೆಲಸದಿಂದ ತೆಗೆದು ಹಾಕಲಾಗುತ್ತೆ. ಹೀಗಾಗಿ ಇಬ್ಬರ ಸಂಬಳಕ್ಕೆ ಕುತ್ತನ್ನ ಈ ಒಂದು ಯೋಜನೆ ತಂದೊಡ್ಡಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.